Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಎಪಿಸೋಡ್ನಲ್ಲಿ ನಿಮ್ಮ ಕ್ರೆಡಿಟ್ ಕಾರ್ಡ್ ಮೂಲಕ ಬ್ಯಾಂಕ್ ಖಾತೆಗೆ ಯಾವುದೇ ರೀತಿ ಒಂದು ಕನ್ವೀನಿಯನ್ಸ್ ಫೀಸ್ ಇಲ್ಲದೇ ಫ್ರೀ ಆಫ್ ಕಾಸ್ಟಾಗಿ ಹಣವನ್ನು ಯಾವ ರೀತಿ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೌದು, ತುಂಬ ಜನರ ಹತ್ರ ಕ್ರೆಡಿಟ್ ಕಾರ್ಡ್ ಇರುತ್ತೆ. ಸಮ್ಟೈಮ್ಸ್ ನಾವೇನಾದರೂ ಈ ಒಂದು ಕ್ರೆಡಿಟ್ ಕಾರ್ಡ್ನ ಪೇ ಮಾಡೋಕೆ ಹೋದ್ವಿ ಅಂದರೆ ಶಾಪ್ಗಳಲ್ಲಿ ಟೂ ಪರ್ಸೆಂಟ್ ಎಕ್ಸ್ಟ್ರಾ ಕೊಡಬೇಕು ಅಂತ ಕೇಳ್ತಾ ಇರ್ತಾರೆ. ಸೊ ನಿಮಗೂ ಸಹಿತ ಈ ಅನುಭವ ಆಗಿರುತ್ತೆ ಅನ್ಕೋತೀನಿ. ಬಟ್ ನೀವೇನಾದರೂ ಎ ಟಿ ಎಮ್ ಕಾರ್ಡ್ಗಳು ಎ ಟಿ ಎಮ್ ಮಷಿನ್ನಲ್ಲಿ ನೀವೇನಾದರೂ ಹಣವನ್ನು ಈ ಒಂದು ಕ್ರೆಡಿಟ್ ಕಾರ್ಡ್ ಮೂಲಕ ಡ್ರಾ ಮಾಡೋಕ್ಕೆ ಹೋದರೆ ಅಂದರೆ ಹೆಚ್ಚಿನ ಒಂದು ಕನ್ವೀನಿಯನ್ಸ್ ಫೀಸಲ್ಲಿ ನೀವು ಅಲ್ಲಿ ಪೇ ಮಾಡಬೇಕಾಗತ್ತೆ. ಬಟ್ ನಾನು ಹೇಳ್ತಕ್ಕಂಥ ಟ್ರಿಕ್ಸ್ನ ನೀವು ಯೂಸ್ ಮಾಡಿದ್ರಿ ಅಂತಂದರೆ ಫ್ರೀ ಆಫ್ ಕಾಸ್ಟಾಗಿ ಯಾವುದೇ ರೀತಿ ಒಂದು ಕನ್ವೀನಿಯನ್ಸ್ ಫೀಸನ್ನು ನೀವು ಕೊಡಲೇ ಆರಾಮಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣವನ್ನು ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಅದಕ್ಕಿಂತ ಮೊದಲು ನೀವು ಈ ವಿಡಿಯೋನ ಲೈಕ್ ಮಾಡಬೇಕಾಗತ್ತೆ, ಕ್ರೆಡಿಟ್ ಕಾರ್ಡ್ ಇರ್ತಕ್ಕಂಥ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಬೇಕಾಗತ್ತೆ. ಸೊ ಹಾಗಾದರೆ ಬನ್ನಿ ಹೇಗೆ ಅಂತ ತಿಳಿಸ್ತಾ ಹೋಗ್ತೀನಿ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನೇರವಾದ ಒಂದು ಅಪ್ಲಿಕೇಶನ್ ಲಿಂಕ್ನ ಕೊಟ್ಟಿದ್ದೀನಿ ನಾನು. Housing App ಅಪ್ಲಿಕೇಶನ್ ಅಂತ ಹೇಳ್ಬೋದು. ಒಂದು ಅಪ್ಲಿಕೇಶನ್ ನೀವು ಮೊದಲು ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡ್ತಾ ಇದ್ರೆ ಪ್ಲೇಸ್ಟೋರ್ ಲಿಂಕ್ ಕೊಟ್ಟಿದ್ದೀನಿ, ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿ, ಅಪ್ಲಿಕೇಶನ್ ನೀವು ಓಪನ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಆಪ್ಷನ್ ಕಾಣಿಸ್ಕೊಳ್ಳುತ್ತೆ. ನೋಡ್ತಾ ಇದ್ರೆ ಅಲ್ಲಿ ಒಂದು ನಾಲ್ಕು ಆಪ್ಷನ್ ಕಾಣಿಸ್ಕೊಳ್ಳುತ್ತೆ. ಕೆಳಗಡೆ ಭಾಗದಲ್ಲಿ ಪೇ ಆನ್ ಕ್ರೆಡಿಟ್ ಅಂತ ಒಂದು ಆಪ್ಷನ್ ಕಾಣಿಸ್ಕೊಳ್ಳುತ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಸೊ ಇಲ್ಲಿ ನೀವು ಮುಖ್ಯವಾಗಿ ಒಂದು ನಾನು ಹೇಳ್ತಕ್ಕಂಥ ಆಪ್ಷನ್ ಮಾತ್ರ ಚೂಸ್ ಮಾಡ್ಕೊಂಡ್ರೆ ಅಂದರೆ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗುತ್ತೆ. ಸೊ ಏನಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಇಲ್ಲಿ ಎಜುಕೇಷನ್ ಫೀಸ್ ಅಂತ ಒಂದು ಆಪ್ಷನ್ ಕಾಣಿಸ್ಕೊಳ್ಳುತ್ತೆ. ಸೊ ಒಂದು ಎಜುಕೇಷನ್ ಫೀಸನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ಎಜುಕೇಷನ್ ಆಪ್ಷನ್ ನೀವು ಬಿಟ್ಟು ಬೇರೆ ಆಪ್ಷನ್ ಚೂಸ್ ಮಾಡಿದ್ರೆ ಅಂದರೆ ಹೆಚ್ಚಿನ ಒಂದು ಕನ್ವೀನಿಯನ್ಸ್ ಫೀಸ್ನ ಅಲ್ಲಿ ಪೇ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಕಂಪಲ್ಸರಿ ನೀವು ಎಜುಕೇಷನ್ ಫೀಸ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ನೀವು ಇಲ್ಲಿ ಅಮೌಂಟ್ನ ಎಂಟರ್ ಮಾಡಬೇಕಾಗುತ್ತೆ. ಸಾವಿರ ರೂಪಾಯಿ ಅಂತ ಹೇಳಿದ್ರೆ ನೀವು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಒಂದು ಲಕ್ಷ ರೂಪಾಯಿ. ಸೊ ನಿಮ್ಮ ಒಂದು ಕ್ರೆಡಿಟ್ ಲಿಮಿಟ್ ಮೇಲೆ ಆ ಹಣವನ್ನು ನೀವಲ್ಲಿ ಎಂಟರ್ ಮಾಡಿದ ನಂತರ ಕಂಟಿನ್ಯೂ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನೀವು ಬೆನಿಫಿಷರಿ I ಡಿನಲ್ಲಿ ಹಾಕಬೇಕಾಗುತ್ತೆ. ಯಾವ ಬ್ಯಾಂಕ್ ಖಾತೆಗೆ ನೀವು ಹಣವನ್ನು ಟ್ರಾನ್ಸ್ಫರ್ ಮಾಡಬೇಕಲ್ಲ ಆ ಒಂದು ಡೀಟೇಲ್ಸನ್ನ ಎಂಟರ್ ಮಾಡಿ. ಸೊ ಇನ್ ಕೇಸ್ ನೀವು ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀರಾ ಅಂತಂದರೆ account number, I F S C code, beneficiary ನೇಮ್ನ ಹಾಕಬೇಕಾಗುತ್ತೆ. ಇನ್ ಕೇಸ್ ನೀವೇನಾದರೂ U P I D number ಹಾಕ್ತೀರಾ ಅಂದರೆ ಅದು best. U P I number I D ಹಾಕಿಬಿಟ್ಟು ಜಸ್ಟ್ ನೀವು ಇಲ್ಲಿ ಪೇ ತೌಸಂಡ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮ್ಮ I ಡಿಯಲ್ಲಿ ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ. ಇದಾದ ನಂತರ ನೆಕ್ಸ್ಟ್ ನೀವು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಇದೆ ಆಯಿತಾ. ಸೊ ಇನ್ನು ಇಂಪಾರ್ಟೆಂಟ್ ಸ್ಟೆಪ್ ಏನಪ್ಪ ಅಂದರೆ ಒಂದು ಕೂಪನ್ ಕೋಡ್ ಹಾಕಬೇಕು. ಸೊ ನಾನು ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂಥ ಕೂಪನ್ ಕೋಡ್ ಹಾಕಿದ್ರಿ ಅಂತಂದರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ನಿಮಗೆ ಒಂದು ಎಕ್ಸ್ಟ್ರಾ ಕ್ಯಾಶ್ ಬ್ಯಾಕ್ ಬರುತ್ತೆ. ಸೊ ಎಕ್ಸ್ಟ್ರಾ ಕ್ಯಾಶ್ ಬ್ಯಾಕ್ ಹೇಗೆ ಬರುತ್ತೆ ಅಂತಂದರೆ, ಇನ್ ಕೇಸ್ ನೀವೇನಾದರೂ ನಿಮ್ಮ ಕ್ರೆಡಿಟ್ ಕಾರ್ಡ್ ಏನಾದರೂ ವೀಸಾ ಅಥವಾ ಮಾಸ್ಟರ್ ಅಥವಾ Amex ಕ್ರೆಡಿಟ್ ಕಾರ್ಡ್ ಇತ್ತು ಅಂತಂದರೆ ನಿಮಗೆ ಕನ್ವೀನಿಯನ್ಸ್ ಫೀಸ್ ಆಗಿ ಒನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ವರೆಗೂ ಚಾರ್ಜ್ ಮಾಡ್ತಾರೆ. ಬಟ್ ಈ ಒಂದು ಕೋಡ್ ಹಾಕಿದ್ರಿ ಅಂತಂದರೆ ನಿಮಗೆ ಜೀರೋ ಪಾಯಿಂಟ್ ಏಯ್ಟ್ ಪರ್ಸೆಂಟ್ವರೆಗೂ ಅಂದರೆ ಫಿಫ್ಟಿ ಪರ್ಸೆಂಟ್ ಲೆಸ್ ಆಗುತ್ತೆ. ಮತ್ತು ಅದ್ರ ಜೊತೆನೇ ಮತ್ತೆ ಫಿಫ್ಟಿ ಪರ್ಸೆಂಟ್ ನಿಮಗೆ ಕ್ಯಾಶ್ ಬ್ಯಾಕ್ ಸಹಿತ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಒಂದು ಕೂಪನ್ ಕೋಡ್ ಹಾಕಿದ ನಂತರ ಪೇ ತೌಸಂಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನೋಡ್ತಾ ಇದ್ದೀರಾ, ನಾನು ಈಗ ಕೂಪನ್ ಕೋಡ್ ಹಾಕದೇ ನಾನು ಪೇ ಮಾಡೋಕ್ಕೆ ಹೋದೆ ಅಂತಂದರೆ ಇಲ್ಲಿ ನನಗೆ ಹದಿನೇಳು ರೂಪಾಯಿ, ಸಾವಿರದ ಹದಿನೇಳು ರೂಪಾಯಿ ತೋರಿಸ್ತಾ ಇತ್ತು. ಕೂಪನ್ ಕೋಡ್ ಹಾಕಿದ ನಂತರ ಇಲ್ಲಿ ನನಗೆ ನೈನ್ ನೈಂಟಿ ಟು ಅಂತ ತೋರಿಸ್ತಾ ಇದೆ. ಇದಾದ ನಂತರ ನಾನು ಕಾರ್ಡ್ ಡೀಟೇಲ್ಸ್ ಹಾಕಿದ ನಂತರ ಇಲ್ಲಿ ನೋಡ್ತಾ ಇದ್ದೀರಾ ಸಾವಿರದ ಒಂಬತ್ತು ರೂಪಾಯಿ ಪೇ ಅಂತ ನನಗೆ ತೋರಿಸ್ತಾ ಇದೆ. ಸೊ ಕ್ರೆಡಿಟ್ ಕಾರ್ಡ್ ಡೀಟೇಲ್ಸನ್ನು ಹಾಕಿದ ನಂತರ ಸಾವಿರದ ಒಂಬತ್ತು ರೂಪಾಯಿ ನಾನು ಪೇ ಮಾಡಬೇಕು. ಸಾವಿರದ ಒಂಬತ್ತು ರೂಪಾಯಿ ನಾನು ಪೇ ಮಾಡಿದೆ ಅಂತಂದರೆ ನನಗೆ ಮತ್ತೆ ಆ ಒಂಬತ್ತು ರೂಪಾಯಿ ನನಗೆ ಕ್ಯಾಶ್ ಬ್ಯಾಕ್ ಬರುತ್ತೆ. ಆ ಕ್ಯಾಶ್ ಬ್ಯಾಕ್ ಹಣ ಎಲ್ಲಿರುತ್ತೆ? ಒಂದು Housing App ನ ಒಂದು ವ್ಯಾಲೆಟಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ಟೈಮ್ ನಾವು ಟ್ರಾನ್ಸಾಕ್ಷನ್ಸ್ ಮಾಡುವಾಗ ಆ ಒಂದು ಹಣವನ್ನು ನಾವಲ್ಲಿ ಯೂಟಿಲೈಸ್ ಮಾಡ್ಕೋಬೋದು. ಸೊ ಈ ಪ್ರಕಾರವಾಗಿ ಇದು ಇಲ್ಲಿ ವರ್ಕ್ ಆಗುತ್ತೆ. ನೋಡ್ತಾ ಇದ್ದೆ, ನಾನು ಆಲ್ರೆಡಿ ಟ್ರಾನ್ಸಾಕ್ಷನ್ ಮಾಡಿದೆ. ಸಾವಿರದ ಒಂಬತ್ತು ರೂಪಾಯಿ ನಾನು ಇಲ್ಲಿ ಪೇ ಮಾಡಿದೆ. ಒಂಬತ್ತು ರೂಪಾಯಿ ಆಲ್ರೆಡಿ ಕ್ಯಾಶ್ ಬ್ಯಾಕ್ ಬಂದಿರೋದನ್ನ ನಂಗೆ ಇಲ್ಲಿ ತೋರಿಸ್ತಾ ಇದೆ. ಜೊತೆಗೆ ಈ ಅಮೌಂಟು ನೈಟ್ ನನಗೆ ಒಂಬತ್ತು ಆ, ಒಂಬತ್ತು ಗಂಟೆ ಐವತ್ತ ನಾಲ್ಕು ನಿಮಿಷದಲ್ಲಿ ತೋರಿಸ್ತಾ ಇದೆ ನೋಡಿ. ಸೊ ಈ ಒಂದು ಟೈಮ್ಗೆ ನನ್ನ ಒಂದು ಖಾತೆಗೆ ಹಣ ಅಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಈ ಪ್ರಕಾರವಾಗಿ ನೀವು ಈಸಿಯಾಗಿ ಟ್ರಾನ್ಸಾಕ್ಷನ್ಸ್ನ ಮಾಡ್ಬೋದು. ಸೊ ಇಲ್ಲಿ ನಿಮ್ಗೆ ನೆನಪಿರಲಿ, ನಿಮ್ಮ ಕಾರ್ಡ್ ಏನಾದರೂ ರೂಪೇ ಕಾರ್ಡ್ ಆಗಿತ್ತು ಅಂದರೆ ಯಾವುದೇ ಕಾರಣಕ್ಕೂ ರೂಪೇ ಕಾರ್ಡ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ರೂಪೇ ಕಾರ್ಡ್ ಯೂಸ್ ಮಾಡಿದರೆ ಅಂದರೆ ಅಲ್ಲಿ ನಿಮಗೆ ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚಿನ ಒಂದು ಕನ್ವೀನಿಯನ್ಸ್ ಫೀ ಪೇ ಮಾಡಬೇಕಾಗತ್ತೆ. ಆಮೇಲೆ ಕ್ಯಾಶ್ ಬ್ಯಾಕ್ ಸಹಿತ ಇಲ್ಲಿ ನಿಮ್ಗೆ ಬರಲ್ಲ. ಸೊ ಕೇವಲ ಇದು ವೀಸಾ ಕಾರ್ಡು, Amex ಕಾರ್ಡು ಮತ್ತು ಮಾಸ್ಟರ್ ಕಾರ್ಡ್ಗಳಿಗೆ ಮಾತ್ರ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಪ್ರಕಾರವಾಗಿ ನೀವು ಈಸಿಯಾಗಿ ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಕ್ರೆಡಿಟ್ ಕಾರ್ಡಿಂದ ಬ್ಯಾಂಕ್ ಖಾತೆಗೆ ಹಣವನ್ನು ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಆ, ಈ ವಿಡಿಯೋನ ಮಿಸ್ ಮಾಡದೆ ಕ್ರೆಡಿಟ್ ಕಾರ್ಡ್ ಇರ್ತಕ್ಕಂಥ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching, take care.